ಅರಣ್ಯವಾಸಿಗಳಲ್ಲಿ ಪರಿಸರ ಜಾಗೃತಿ ಹೆಚ್ಚಿಸುವ ಉದ್ದೇಶದಿಂದ ಸತತ 5ನೇ ವರ್ಷದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯಲ್ಲಿ ಜೂನ್ 21ರ ಶನಿವಾರ ಮುಂಜಾನೆ 10 ಗಂಟೆಗೆ ಚಾಲನೆ ನೀಡಲಾಗುವುದು ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಅರಣ್ಯವಾಸಿಗಳಲ್ಲಿ ಪರಿಸರ ಜಾಗೃತಿ ಹೆಚ್ಚಿಸುವ ಉದ್ದೇಶದಿಂದ ಸತತ 5ನೇ ವರ್ಷದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯಲ್ಲಿ ಜೂನ್ 21ರಂದು ಶನಿವಾರ ಮುಂಜಾನೆ 10 ಗಂಟೆಗೆ ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯಲ್ಲಿ ಚಾಲನೆ ನೀಡಲಾಗುವುದು ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷರಾದ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಅವರು ಜಿಲ್ಲಾ ಮಟ್ಟದ ದಶಲಕ್ಷ ಗಿಡ ನೆಡುವ ಅಭಿಯಾನದ ಪೂರ್ವಭಾವಿಯಾಗಿ ಸಿದ್ದಾಪುರ ತಾಲೂಕಿನ ಗ್ರೀನ್ ಕಾರ್ಡ್ ಪ್ರಮುಖರ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಅಭಿಯಾನವು ಜಿಲ್ಲಾದ್ಯಂತ 15 ದಿನ ಕಾಲ ಜರುಗಲಿದೆ. ಏಕಕಾಲದಲ್ಲಿ ಜೂನ್ 21ರಂದು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ 500ಕ್ಕೂ ಸ್ಥಳಗಳಲ್ಲಿ ಏಕಕಾಲದಲ್ಲಿ ಚಾಲನೆ ನೀಡಲಾಗುವುದು ಎಂದು ಅವರು ತಿಳಿಸಿದರು. ಅಭಿಯಾನವು ಯಶಸ್ವಿಗೊಳಿಸುವ ಉದ್ದೇಶದಿಂದ ಜಿಲ್ಲಾದ್ಯಂತ ಸುಮಾರು 1000ಕ್ಕೂ ಮಿಕ್ಕಿ ಗ್ರೀನ್ ಕಾರ್ಡ್ ಪ್ರಮುಖರು ಜಾಗೃತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು. ಭೌಗೋಳಿಕವಾಗಿ ಜಿಲ್ಲೆಯ ಜನಸಂಖ್ಯೆಯ ಸಾಂದ್ರತೆಯ ಪ್ರಮಾಣ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ಗೆ 202 ಜನ ಇದ್ದರೆ, ಅರಣ್ಯ ಸಾಂದ್ರತೆಯ ಪ್ರದೇಶವು ಜನಸಂಖ್ಯೆಯ ಸಾಂದ್ರತೆಗಿಂತ 10 ಪಟ್ಟು ಹೆಚ್ಚಾಗಿದ್ದರೂ ವಾಸ್ತವಿಕವಾಗಿ ಗಿಡ ಮರ ಪ್ರಮಾಣ ಕಡಿಮೆ ಇರುವುದು ಉಲ್ಲೇಖಾರ್ಹ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಕಳೆದ 5 ವರ್ಷದಿಂದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಯಶಸ್ವಿಯಾಗಿ ಸಂಘಟನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಪರಿಸರ ಜಾಗೃತಿ ಮತ್ತು ಪರಿಸರ ಜ್ಞಾನವನ್ನು ಅರಣ್ಯವಾಸದಲ್ಲಿ ಹೆಚ್ಚಿಸುವ ಮೂಲಭೂತ ಉದ್ದೇಶವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಸಕ್ತ ವರ್ಷದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಇದೇ 21 ಜೂನ್ ಶನಿವಾರದಂದು ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಬೇಡ್ಕಣಿಯಲ್ಲಿ ಸಂಘಟಿಸಲು ತೀರ್ಮಾನ ಮಾಡಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ 500 ಕ್ಷೇತ್ರಗಳಲ್ಲಿ 163 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ದಶಲಕ್ಷ ಗಿಡ ನೆಡುವ ಕಾರ್ಯಕ್ರಮವನ್ನು ಏಕಕಾಲದಲ್ಲಿ 21 ತಾರೀಕು ಮುಂಜಾನೆ 10 ಗಂಟೆಗೆ ಚಾಲನೆ ಕೊಡ್ತಿರುವುದು ಈ ಕಾರ್ಯಕ್ರಮದ ವಿಶೇಷವಾಗಿದೆ. ಪರಿಸರ ಜಾಗೃತಿಯನ್ನು ಮೂಡಿಸುವ ಉದ್ದೇಶವನ್ನು ಅರಣ್ಯವಾಸಿಗಳಲ್ಲಿ ವೃದ್ಧಿಸಬೇಕು. ಅರಣ್ಯವಾಸಿಗಳಲ್ಲಿ ಅರಣ್ಯ ಭೂಮಿಯ ಬಗ್ಗೆ ವಾಸ್ತವ್ಯ ಸಾಗುವಳಿ ಜೊತೆಯಲ್ಲಿ ಅರಣ್ಯವೂ ಕಾಪಾಡುವುದು, ಅಭಿವೃದ್ಧಿಸುವುದು ನಮ್ಮದು ಕರ್ತವ್ಯ ಎಂಬ ಒಂದು ಸಂದೇಶವನ್ನು ಬಿಂಬಿಸಲಿಕ್ಕೆ ಇವತ್ತು ನಾವು 5ನೇ ಸಲ ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಇವತ್ತು ಏಕಕಾಲದಲ್ಲಿ ಇಡೀ ಜಿಲ್ಲೆಯಲ್ಲಿ 100ಕ್ಕಿಂತ ಹೆಚ್ಚಿನ ಪ್ರಭೇದದ ಗಿಡಗಳನ್ನು ನೆಡುವ ಮೂಲಕ ಈ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದೆ. ಹೋರಾಟಗಾರರ ವೇದಿಕೆಯೂ ಸಹಿತ 1 ಲಕ್ಷಕ್ಕಿಂತ ಹೆಚ್ಚಿನ ಗಿಡಗಳನ್ನು ಸಹಿತ ಅರಣ್ಯವಾಸಿಗಳಿಗೆ ವಿತರಿಸುವ ಯೋಜನೆ ಸಹಿತ ಈ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವು, ದಶಲಕ್ಷ ಗಿಡ ನೆಡುವ ಅಭಿಯಾನವು ಜೂನ್ 21ರಿಂದ ಜುಲೈ 5ರವರೆಗೆ 15 ದಿನದವರೆಗೆ ಇಡೀ ಜಿಲ್ಲೆಯಲ್ಲಿ ಒಂದು ಜನಾಂದೋಲನ ರೀತಿಯಲ್ಲಿ ಈ ಒಂದು ಗಿಡಗಳ ನೆಡುವ ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾ ಇರುವುದು ಬಹಳ ವಿಶೇಷವಾಗಿದೆ. ನಮ್ಮ ಸಂದೇಶ ಯಾವ ರೀತಿಯಾಗಿ ಕೊಟ್ಟಿದ್ದೀವಿ ಅಂದರೆ, ಇಡೀ ಜಿಲ್ಲೆಯಲ್ಲಿ 1000ಕ್ಕಿಂತ ಹೆಚ್ಚಿನ ಗ್ರೀನ್ ಕಾರ್ಡ್ ಪ್ರಮುಖರು ಈ ಕಾರ್ಯಯೋಜನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಅರಣ್ಯವಾಸಿ ಕುಟುಂಬದಿಂದ ಕನಿಷ್ಠ 10 ಗಿಡಗಳನ್ನು, ದೀರ್ಘಾಯುವಾಗಿರುವಂಥ 10 ಗಿಡಗಳನ್ನು ನೆಡುವ ಮೂಲಕ ಈ ಪರಿಸರ ಜಾಗೃತಿ ದಶಲಕ್ಷ ಗಿಡವನ್ನು ನೆಡಲಿಕ್ಕೆ ನಾವು ಇವತ್ತು ಸನ್ನದ್ಧರಾಗಿದ್ದೇವೆ. ಆ ದಿಶೆಯಲ್ಲಿ ಪ್ರವೃತ್ತರಾಗಿದ್ದೇವೆ. ಯಶಸ್ವಿಯಾಗಲಿಕ್ಕೆ ಇಡೀ ಜಿಲ್ಲೆಯ ಗ್ರೀನ್ ಕಾರ್ಡ್ ಪ್ರಮುಖರ ತಂಡ ಕಾರ್ಯಪ್ರವೃತ್ತ ಆಗಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಾ ಇದೆ.
ಈ ಸಂದರ್ಭದಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರಾದ ನಾಗರಾಜ ಮರಾಠಿ ಸ್ವಾಗತಿಸಿದರು. ದಿನೇಶ್ ನಾಯ್ಕ್ ಬೇಡ್ಕಣಿ ವಂದಿಸಿದರು. ಚರ್ಚೆಯಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರಾದ ರಾಘವೇಂದ್ರ ಕವಂಚೂರು, ಜಯಂತ ನಾಯ್ಕ್ ಕಾನ್ಗೋಡ್, ಕಮಲಾಕರ ತ್ಯಾರ್ಸಿ, ಸುಧಾಕರ ಮಡಿವಾಳ್ ಬಿಳಗಿ, ಜಗದೀಶ್ ನಾಯ್ಕ್ ಶೀರಲಗಿ, ಚಂದ್ರು ಚೆನ್ನಯ್ಯ, ಗಣಪಗೌಡ ತಾರಿಮನೆ, ತಿಮ್ಮಪ್ಪ ನಾಯ್ಕ್ ತ್ಯಾರ್ಸಿ, ಚಂದ್ರಕಾಂತ್ ನಾಯ್ಕ್ ಗುಳ್ಳುಮನೆ, ಲಕ್ಷ್ಮಣ ನಾಯ್ಕ್ ಇಟಗಿ, ರಾಮಚಂದ್ರ ನಾಯ್ಕ್ ತ್ಯಾಗಲೆಮನೆ ಮುಂತಾದವರು ಚರ್ಚೆಯಲ್ಲಿ ಭಾಗವಹಿಸಿದರು. Canara plus news, Siddapura.